ಇವ್ರಿಗೇನು ಮನುಷ್ಯ ಹೊಟ್ಟಿಗೇನು ಅನ್ನ ತಿಂತಾರ, ಏನ್ ಎಗ್ ರೈಸ್ ತಿಂತಾರ? ಹೊಟ್ಟಿಗೆ ಏನ್ ಅಳ್ಳ ಅನ್ನ, ಬಿಳೆ ಅನ್ನ ತಿಂತೀರೋ ನೀವು ಮೀಡಿಯಾದವ್ರು? ಏನ್ ಎಗ್ ರೈಸ್ ತಿಂತೀರ ನೀವು? ಹೊಟ್ಟಿಗೆ ಅನ್ನ ತಿನ್ನೋದಾದ್ರೆ ನೆಟ್ಟ ಮಾತಾಡ್ರಿ. ಈ ಎಗ್ ರೈಸ್ ತಿನ್ನೋದಾದ್ರೆ ಬೇರೆ ಬೇರೆ ಮಾತಾಡ್ಕೇಳ್ರಿ ನೀವು. ಹೊಟ್ಟಿಗೆ ಅನ್ನ ತಿನ್ರು, ಯಾಕೆ ಹಂಗ್ ಮಾಡ್ತೀರಿ ನೋಡಿ ಇದನ್ನ. ಆ ಭವಾನಿ ಮೇಡಮ್ಗೂ ಹಂಗ ಕೇಳಿದಾರ ನಿನ್ನೆ ಪ್ರಶ್ನೆನ. ಡಿಪ್ರೆಸ್ ಮಾಡಕ್ ಬರ್ತೀರಿ, ನನ್ ಡಿಪ್ರೆಸ್ ಮಾಡ್ಬರ್ರಿ. ನಾನು ದರ್ಶನನ ಪರನೇ, ದರ್ಶನನ ಪರನೇ ವಾದ ಮಾಡ್ತಾನೆ. ಅದು ಬೆಕ್ಕದ್ದಾಗಿರ್ಲಿ ದರ್ಶನ್ ಪರ. ನೀವು ಬಂದು ನನಗೆ ಕ್ಯಾಮ್ರಾ ಹಿಡೀರಿ, ತಾಕತ್ತಂದ್ರೆ ಬಂದು ಹಿಡೀರಿ ನೀವು. ಎಲ್ಲರೂ ಬರ್ರಿ ನೀವು ಮೀಡಿಯಾದವ್ರು, ಎಲ್ಲರಿಗೂ ಆನ್ಸರ್ ಕೊಡ್ತಾನೆ. ಯಾರೋ ನೀವು? ನೀವ್ಯಾರೋ? ಬಾರೋ ನೋಡೋಣ. ಅವ್ರ ಅಕ್ಕನ ಸುದ್ದಿ ಹೋಗ್ಯಲ್ ಬಾ. ಪವಿತ್ರ ಗೌಡ ಕೊಟ್ಟಕ್ಕೆ ಆಡ್ತೀಯ ಕುಂಟ ಬಿಲ್ಲಿನ? ಏನ ನಿಂದು? ಏನ ಟಿವಿ ನಿಂದು? ಏನ್ ಹರ್ಕಂತೀನಿ ನೀನು? ಏನ್ ಹರ್ಕಂತೀನಿ ನೀವು ಟಿವಿಯಾರ? ಮಾನ ಮರ್ಯಾದೆ ಐತೆ ನಿಮಗೆ? ಪವಿತ್ರ ಗೌಡರು ಮಾಡಿಲ್ಲ, ಹದಿನೇಳು ಮಂದಿ ಏನು ಮಾಡೇ ಇಲ್ಲ. ಏನೀಗ ನಾನೊಬ್ಬ ಲಾಯರಾಗಿ ಹೇಳ್ತಾನೆ, totally we are denying the police investigation and the government act. ನಾವು ಕ್ವಶನ್ ಮಾಡಕ್ಕೆ ಇರೋದು ಕಪ್ಪು ಬೆಳಪು ನಮ್ಮದು. ಮಾಡ್ತಾನೆ, ತಾಕತ್ತಂದ್ರೆ ಮೀಡಿಯಾದವ್ರು ಬಂದು ನನ್ನ ಹಿಡೀರಿ, ಹಿಡೀರಿ ಬರೋಣ. ತಾಕತ್ತಂದ್ರೆ ನಿಮಗೆ ಇದ ನೀವು ಮಾಡೋದು. ಏ ನಿಮಗೆ ತಾಕತ್ತಂದ್ರೆ ಬರ್ರಿ, ನನಗೆ ಕ್ಯಾಮ್ರಾ ಹಿಡೀರಿ. ಮಾನ ಮರ್ಯಾದೆ ಐತಾ? ಮಾನ ಮರ್ಯಾದೆ ಐತಾ ನಿಮಗೆ? ನಿಮಗೆ ತಾಕತ್ತಿದ್ರೆ ಬಂದು ನನಗೆ ಕ್ಯಾಮ್ರಾ ಹಿಡೀರಿ, ಬರ್ರಿ. ನೀವೇನ್ ಪ್ರಶ್ನೆ ಕೇಳ್ತೀರ ಅದಕ್ಕೆ ಉತ್ತರ ಹೇಳ್ತಾನೆ. ಎಲ್ಲ ಮೀಡಿಯಾದಾರ ನಿಮಗೆ, ಯೂಟ್ಯೂಬ್ ಚಾನಲ್ನಾರ ಬಿಟ್ಟು, ಯೂಟ್ಯೂಬ್ ನ್ಯೂಸ್ನಾರ ಬಿಟ್ಟು, ನೀವೇನು B T V, public T V, ಏನು ಟಿವಿ ಫೈವ್, ಈ ಇದು ಯಾರು ಅಜಿತ್ ಹನುಮಕ್ಕನವರ, ನೀವು ಒಟ್ಟರು ಬರ್ರಿ. ಯಾರ್ಯಾರು ನೀವು ಇದರ ವಿರುದ್ಧವಾಗಿ ಮಾತಾಡ್ತಾ ಇದ್ರಿ, ದರ್ಶನನ ವಿರುದ್ಧವಾಗಿ ಮಾತಾಡ್ತಾ ಇದ್ರಿ. ದರ್ಶನ್ ಏನಾದದ್ರಿಂದ ಮೀಡಿಯಾ ನೀ ಶಾ ಇದ್ದಂಗಂತ ಅಂದದ್ದ, ಅದನ್ನ ಇಟ್ಕೊಂಡು ಅದನ್ನ ಇಟ್ಕೊಂಡು.